ಕವನ ಶೀರ್ಷಿಕೆ ಮಳೆಯೊಂದಿಗೆ ಬೆಳಗು. ಸಾಹಿತ್ಯ ರಚನೆ ಪಾರ್ವತಿ ಶಾಸ್ತ್ರಿ ಪುತ್ತೂರು. ಗಾಯನದಲ್ಲಿ ಶ್ರೀಮತಿ ಯಶೋದಾ ಭಟ್ ಉಪ್ಪಂಗಳ. ಬೆಳಗಿನ ಸಮಯದಿ ಮಳೆ ಹನಿ ತುಂತುರು ಕಳೆಯನು ತಂದಿದೆ ತರುಲತೆಗೆ, ಕಳೆಯನು ತಂದಿದೆ ತರುಲತೆಗೆ. ಇಳೆಯನು ತೋಯಿಸಿ ಕಳೆಯಿತು ದುಗುಡವ ತಳಿರಿನ ತೋರಣ ಕಟ್ಟುತ್ತಿದೆ, ತಳಿರಿನ ತೋರಣ ಕಟ್ಟುತ್ತಿದೆ. ಬೆಳಗಿನ ಸಮಯದಿ ಮಳೆ ಹನಿ ತುಂತುರು ಕಳೆಯನು ತಂದಿದೆ ತರುಲತೆಗೆ, ಕಳೆಯನು ತಂದಿದೆ ತರುಲತೆಗೆ. ಕರಿಮೋಡದ ಬಿಗು ಸೆರೆಯಲಿ ಸಿಲುಕುತ ಮರೆಯಲಿಹನು ದಿನಕರನಿಂದು, ಕರಿಮೋಡದ ಬಿಗು ಸೆರೆಯಲಿ ಸಿಲುಕುತ ಮರೆಯಲಿಹನು ದಿನಕರನಿಂದು. ಕರಗುತ ಮೋಡವು ಸರಿಸಲು ಮುಸುಕನು, ಕರಗುತ ಮೋಡವು ಸರಿಸಲು ಮುಸುಕನು, ಹೊರಬರುವನು ರವಿ ಮುದಗೊಂಡು, ಹೊರಬರುವನು ರವಿ ಮುದಗೊಂಡು. ಬೆಳಗಿನ ಸಮಯದಿ ಮಳೆ ಹನಿ ತುಂತುರು ಕಳೆಯನು ತಂದಿದೆ ತರುಲತೆಗೆ, ಇಳೆಯನು ತೋಯಿಸಿ ಕಳೆಯಿತು ದುಗುಡವ ತಳಿರಿನ ತೋರಣ ಕಟ್ಟುತ್ತಿದೆ, ತಳಿರಿನ ತೋರಣ ಕಟ್ಟುತ್ತಿದೆ, ತಳಿರಿನ ತೋರಣ ಕಟ್ಟುತ್ತಿದೆ.